2025-26ನೇ ಸಾಲಿನ ಅರ್ಧವಾರ್ಷಿಕ ಪರೀಕ್ಷೆ ಗಣಿತ ವಿಷಯದ ಕೀ ಉತ್ತರದ ಮುಂದುವರೆದ ಭಾಗ. 17ನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು ಮತ್ತು 23, 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಈ ಪ್ರಶ್ನೆ ಇದೆ, 17ನೇ ಪ್ರಶ್ನೆ. ಹಾಗಾದರೆ ಬನ್ನಿ, ಸಂಯುಕ್ತ ಸಂಖ್ಯೆ ಅಂದ್ರೇನು ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆ ಅನ್ನು ನಾವು ಏನಂತ ಕರಿಬೋದು? ಸಂಯುಕ್ತ ಸಂಖ್ಯೆ ಅಂತ ಕರಿಬೋದು. ಅಂದರೆ ಸಪೋಸ್ ಫಾರ್ ಎಕ್ಸಾಂಪಲ್ 24, ಅಲ್ಲಿ ಕೊಟ್ಟಿರೋ ಪ್ರಶ್ನೆಗೆ ಉತ್ತರನೇ ಹೇಳ್ಬಿಡ್ತೀನಿ. 23, 24, ಇದರಲ್ಲಿ 24 ಸಂಯುಕ್ತ ಸಂಖ್ಯೆ ಆಗಿದೆ. ಈ ಒಂದು 24ನ್ನು ಅವಿಭಾಜ್ಯ ಅಪವರ್ತನ ಮಾಡಿದಾಗ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ನೋಡ್ರಿ, 24ನ ಹೆಂಗೆ ಬರಿಬೋದತ್ತ ಅಂದರೆ ಅವಿಭಾಜ್ಯ ಅಪವರ್ತನ ಮಾಡೋದ್ರ ಮೂಲಕ, ಅಂದರೆ 2 12ಲೆ 24, 2 6ಲೆ 12, ಮತ್ತು 2 3ಲೆ 6, 3 1ಲೆ 3. There four 24ನ ಯಾವ ರೀತಿ ವ್ಯಕ್ತಪಡಿಸ್ಬೋದಪ್ಪ ಅಂದರೆ 2 ಇಂಟು 2 ಇಂಟು 2 ಇಂಟು 3, ಅಂದರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಅದು ಹೆಂಗೆ? ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಹಾಗಾಗಿ 24 ಒಂದು ಸಂಯುಕ್ತ ಸಂಖ್ಯೆ ಆಗಿದೆ. ಸಂಯುಕ್ತ ಸಂಖ್ಯೆ ಅಂದರೆ ಇನ್ನೊಂದ್ಸಲಿ ಪುನಃ ರಿಪೀಟ್ ಮಾಡ್ತೇನೆ ನಾನು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಅಂದರೆ ಇಲ್ಲಿ ನೋಡ್ರಿ, 2 ಮತ್ತು 3 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ. ಈ ರೀತಿ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದಂಥ ಒಂದು ಸಂಖ್ಯೆಯನ್ನು ನಾವೇನಂತ ಕರಿಬೋದು? ಸಂಯುಕ್ತ ಸಂಖ್ಯೆ ಅಂತ ಕರಿಬೋದು. ಇದು ಪ್ರಶ್ನೆ ಸಂಖ್ಯೆ 17 ಆಗಿರುತ್ತೆ. ತದನಂತರ 18ನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ 2 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧಿಸಬೇಕಾಗಿರೋದ್ರಿಂದ ಮೊದಲಿಗೆ ನಾವು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಳ್ಕೊಳ್ಳೋಣ. ಅಂದರೆ 2 ಪ್ಲಸ್ √5 is equal to p by q ಅಂತ ತೆಗೆದುಕೊಳ್ಳ್ರಿ. ಪಿ ಬೈ ಕ್ಯೂ ಅಂದರೆ ಭಾಗಲಬ್ಧ ಸಂಖ್ಯೆ, ಅಂದರೆ the number in the form of p by q. ಯಾವುದೋ ಒಂದು ಸಂಖ್ಯೆಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಾವಲ್ಲ, ಅಂಥ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೇವೆ. ಹಾಗಾಗಿ 2 ಪ್ಲಸ್ √5 is equal to p by q ಅಂತ ಬರ್ಕೊಂಡಿದ್ದೀನಿ. There four next step ಏನಾಗುತ್ತಪ್ಪ ಅಂದರೆ √5 is equal to p by q, ಆ ಪ್ಲಸ್ 2 ಬಲಗಡೆ ಹೋದಾಗ ಮೈನಸ್ 2 ಆಗುತ್ತೆ. There four √5 is equal to ಅಲ್ಲಿ ಲಸ ತೆಗೆದಾಗ ಏನಾಗುತ್ತೆ, ಪಿ ಬೈ ಕ್ಯೂ ಮೈನಸ್ 2 ಬೈ 1 ಅಂತ ಬರ್ಕೊಂಡಾಗ ಕ್ಯೂ ಮತ್ತು ಒಂದರ ಲಸ ಕ್ಯೂ ಆಗುತ್ತೆ. ಪಿ ಒಂದಲೇ ಪಿ ಆಗುತ್ತೆ, ಮೈನಸ್ 2 ಇಂಟು ಕ್ಯೂ 2 ಕ್ಯೂ ಆಗುತ್ತೆ. There four √5 is equal to p minus 2 q by q ಆಗುತ್ತೆ. ಈ ಎಡಭಾಗದಲ್ಲಿ √5 ಸಿಗುತ್ತೆ, ಬಲಭಾಗದಲ್ಲಿ ಪಿ ಮೈನಸ್ 2 ಕ್ಯೂ ಬೈ ಕ್ಯೂ ಸಿಗುತ್ತೆ.
ಎಡಭಾಗದಲ್ಲಿ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಬಟ್ ಇಲ್ಲಿ ಬಲಭಾಗದಲ್ಲಿ p minus 2 q by q ಅನ್ನೋದು ಭಾಗಲಬ್ಧ ಸಂಖ್ಯೆ ಆಗಿದೆ. ಯಾವಾಗಲೂ ಭಾಗಲಬ್ಧ is equal to ಭಾಗಲಬ್ಧ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಭಾಗಲಬ್ಧ is equal to ಭಾಗಲಬ್ಧ ಆಗೋ ಚಾನ್ಸ್ ಸಾಧ್ಯನೇ ಇಲ್ಲ. ಹಾಗಾಗಿ √5 is not equal to p minus 2 q by q ಆಗುವುದು. ಇಲ್ಲಿ ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ಏನಾಗಿತ್ತು? 2 ಪ್ಲಸ್ √5 ಒಂದು ಭಾಗಲಬ್ಧ ಆಗಿರಲಿ ಅಂತ ಊಹೆ ಮಾಡ್ಕೊಂಡಿದ್ವಿ. ಆದರೆ ನಮ್ಮ ಊಹೆ ತಪ್ಪಾಗಿರೋ ಕಾರಣ 2 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವೇನು ಮಾಡಿದ್ದೀವಿ ಇಲ್ಲಿ ಸಾಧಿಸಿ 2 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದಿಷ್ಟು ಬರೆದ್ರೆ ನಿಮಗೆ 2 ಅಂಕ ಸಿಗತ್ತೆ. ನೆಕ್ಸ್ಟ್ ತದನಂತರ 19ನೇ ಪ್ರಶ್ನೆ ಏನಿದೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ರಿ ಅಂತ ಇದೆ. 2x plus y is equal to 8, 3x minus y is equal to 7. ಇದನ್ನು ಮೊದಲಿಗೆ 1 ಮತ್ತು 2ನೇ ಸಮೀಕರಣ ಅಂತ ಬರ್ಕೊಳ್ಳೋಣ. ನಾವಿಲ್ಲಿ ಏನು ಮಾಡೋಣಪ್ಪ ಅಂದರೆ, ವಿರುದ್ಧ ಚಿಹ್ನೆ ಇರುವ ಚರಾಕ್ಷರ ಅಂದರೆ ಇಲ್ಲಿ ಯಾವುದಿದೆ, ಪ್ಲಸ್ ವೈ ಮೈನಸ್ ವೈ ಇದೆ. ಅದನ್ನು ಕ್ಯಾನ್ಸಲ್ ಮಾಡಿದಾಗ ವರ್ಜಿಸಿದರೆ, ವರ್ಜಿಸುವ ವಿಧಾನ ಅಂದರೆ ಏನಪ್ಪ ಅಂದರೆ, ಯಾವುದೇ ಒಂದೇ ಒಂದು ಚರಾಕ್ಷರನ ವರ್ಜಿಸಿದರೆ ಇನ್ನೊಂದು ನಮಗೆ ಉತ್ತರ ಸಿಗತ್ತೆ. ಹಾಗಾಗಿ ಪ್ಲಸ್ ವೈ ಮೈನಸ್ ವೈನ ನಾವು ವರ್ಜಿಸಿದರೆ ಅಂದರೆ ಕ್ಯಾನ್ಸಲ್ ಮಾಡಿದರೆ ಏನು ಸಿಗತ್ತೆ ಅಂದರೆ 2x plus 3x ಅಂದರೆ ಏನಾಗುತ್ತೆ, 5x ಆಗುತ್ತೆ. 5x is equal to 15 ಆಗುತ್ತೆ. 5 ಗುಣಿಸು ಎಕ್ಸ್ ಇದ್ದಿದ್ದು ಆ 5 ಗುಣಿಸು ಇದ್ದಿದ್ದು 5 ಏನಾಗುತ್ತೆ, ಪಕ್ಕಕ್ಕೆ ಹೋದಾಗ ಭಾಗಿಸು ಆಗುತ್ತೆ. ಹಾಗಾಗಿ ಎಕ್ಸ್ is equal to 15/5 ಆಗುತ್ತೆ. 15ನ್ನು 3ರಿಂದ ಭಾಗಿಸಿದಾಗ ಏನಾಗುತ್ತೆ, 3 5 15 ಆಗುತ್ತೆ. ಎಕ್ಸ್ ಬೆಲೆ 3 ಆಗುತ್ತೆ. ಈ ಎಕ್ಸ್ ಬೆಲೆ 3ನ್ನು ಸಮೀಕರಣ 1ರಲ್ಲೇ ಆದೇಶಿಸ್ಬೇಕಂತಿಲ್ಲ, ಸಮೀಕರಣ 2ರಲ್ಲೇ ಆದೇಶಿಸ್ಬೇಕಂತಿಲ್ಲ. 1 ಅಥವಾ 2, ನಿಮ್ಗೆ ಯಾವುದು ಸಮೀಕರಣ ನಿಮಗೆ ಸುಲಭ ಆಗುತ್ತಾ ಆ ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯನ್ನು 3 ಅಂತ ಆದೇಶಿಸಿದಾಗ, ನಾನೀಗ ಒಂದನೇ ಸಮೀಕರಣ ಅಂತ ತೆಗೆದುಕೊಂಡಿದ್ದೇನೆ. 2 into 3 plus y is equal to 8 ಆಗಿದೆ. 2 3 6 ಆಗಿದೆ. 6 plus y is equal to 8 ಆಗಿದೆ. ಪ್ಲಸ್ 6 ಬಲಭಾಗಕ್ಕೆ ಹೋದಾಗ ಮೈನಸ್ 6 ಆಗುತ್ತೆ. ಹಾಗಾಗಿ ವೈ is equal to 8 minus 6 ಆಗಿದೆ. 8ರಲ್ಲಿ 6 ಕಳೆದ್ರೆ 2 ಆಗಿದೆ. ಹಾಗಾಗಿ ಎಕ್ಸ್ನ ಬೆಲೆ 3 ಮತ್ತು ವೈನ ಬೆಲೆ 2 ಆಗಿದೆ. ಇದರಲ್ಲೇ ಅಥವಾ ಪ್ರಶ್ನೆ ಇದೆ, a1 by a2, b1 by b2 ಮತ್ತು c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಆ ಸಮೀಕರಣ ಜೋಡಿ ಸಮಾಂತರವಾಗಿದೆಯೋ, ಆಮೇಲೆ ಛೇದಿಸ್ತದೆಯೋ ಅಥವಾ ಐಕ್ಯಗೊಂಡಿದೆಯೋ ಅಂತ ಚೆಕ್ ಮಾಡಿರಿ ಅಂತ ಕೇಳಿದ್ದಾರೆ. ಅದರ ಪ್ರಕಾರ ನಾನು ಈ ಸಮೀಕರಣ ಜೋಡಿನ ಬರ್ಕೊಂಡಿದ್ದೀನಿ. 9x plus 3y plus 12. ಒಂದನೇ ಸಮೀಕರಣದಲ್ಲಿ a1 ಬೆಲೆ 9 ಆಗಿದೆ, b1 ಬೆಲೆ 3 ಆಗಿದೆ, C1 ಬೆಲೆ 12 ಆಗಿದೆ. ಎರಡನೇ ಸಮೀಕರಣ 18x plus 6y plus 24 is equal to 0 ಇದೆ. ಎರಡನೇ ಸಮೀಕರಣದ ಪ್ರಕಾರ A2 ಬೆಲೆ 18 ಆಗಿದೆ, B2 ಬೆಲೆ 6 ಆಗಿದೆ, C2 ಬೆಲೆ 24 ಇದೆ. ಅವ್ರು ಹೇಳಿರೋ ಪ್ರಕಾರ ಅನುಪಾತಗಳನ್ನು ಹೋಲ್ಸೋಣ. ಈಗ A1 by A2 ಬರ್ಕೊಂಡಾಗ ಏನಾಗುತ್ತೆ? 9/18 ಆಗುತ್ತೆ. ಒಂಬತ್ತೊಂದಲೇ ಒಂಬತ್ತೆರಡಲೇ ಆಗುತ್ತೆ. ಹಾಗಾಗಿ A1 by A2 ಏನಾಗುತ್ತೆ? 1/2 ಆಗುತ್ತೆ. ನೆಕ್ಸ್ಟ್ B1 by B2 ಬರ್ಕೊಂಡ್ರೆ 3/6 ಆಗುತ್ತೆ. ಮೂರೊಂದಲೇ ಮೂರೆರಡಲೇ ಆರು ಆಗುತ್ತೆ. B1 by B2 ಕೂಡ 1/2 ಬರುತ್ತೆ. ನೆಕ್ಸ್ಟ್ C1 by C2 ನೋಡೋಣ. C1 by C2 is equal to 12/24 ಬರುತ್ತೆ. ಹನ್ನೆರಡು ಒಂದಲೇ ಹನ್ನೆರಡು ಎರಡಲೇ ಮಾಡಿದಾಗ C1 by C2 is equal to 1/2 ಆಗುತ್ತೆ. ಇಲ್ಲಿ ನೋಡಿರಿ, A1 by A2ನು 1/2 ಬಂದಿದೆ, B1 by B2ನು 1/2 ಬಂದಿದೆ, C1 by C2ನು 1/2 ಬಂದಿದೆ. Therefore A1 by A2 is equal to B1 by B2 is equal to C1 by C2 ಆಗಿದೆ. A1 by A2 is equal to B1 by B2 is equal to C1 by C2 ಆದಾಗ ನಕ್ಷೆಯಲ್ಲಿರುವ ರೇಖೆಗಳು ಐಕ್ಯಗೊಳ್ತವೆ. ಹಾಗಾಗಿ ನಕ್ಷೆಯಲ್ಲಿರುವ ರೇಖೆಗಳು ಐಕ್ಯಗೊಂಡಿರುತ್ತವೆ ಅಂತ ಬರೆದ್ರೆ ಸುಲಭವಾಗಿ ನಿಮಗೆ 2 ಅಂಕ ನಿಮ್ಮದಾಗುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ ಏನಿದೆ? 1, 5, 9, 13 ಈ ಸಮಾಂತರ ಶ್ರೇಣಿಯ ಪದವು 77 ಆಗಿದೆನೋ ಇಲ್ಲೋ ಅಂತ. ಅಂದರೆ ಇದೊಂದು ಶ್ರೇಣಿ ಕೊಟ್ಟಿದ್ದಾರೆ, 1, 5, 9, 13. ಈ ಒಂದು ಕಂಟಿನ್ಯೂ ಮುಂದೆ ಹೋದಾಗ ಹೋದಾಗ 77 ಅನ್ನೋ ಪದ ಈ ಒಂದು ಶ್ರೇಣಿಯಲ್ಲಿ ಬರುತ್ತೋ ಇಲ್ಲೋ ಅಂತ ಚೆಕ್ ಮಾಡಿರಿ ಅಂತ ಹೇಳಿದ್ದಾರೆ. ಹಾಗಾಗಿ 77 ಅನ್ನೋದು ಈ ಶ್ರೇಣಿಯಲ್ಲಿ ಇದೇನೋ ಇಲ್ಲ ಅಂತ ನಾವೀಗ ಚೆಕ್ ಮಾಡಬೇಕು. ಅದರ ಪ್ರಕಾರ ಪ್ರಶ್ನೆ ಪ್ರಕಾರ ಮೊದಲ ಸಂಖ್ಯೆ ಎನ 1 ಅಂತ ತಗೊಂಡು ಸಾಮಾನ್ಯ ವ್ಯತ್ಯಾಸ 5ರಲ್ಲಿ 1 ಕಳೆದ್ರೆ 4 ಬರುತ್ತೆ. ಅವ್ರು ಕೊಟ್ಟಿರೋ ಪದ ಆಗಿದೆಯೋ ಇಲ್ಲೋ ಅಂತಾರಲ್ಲ, ಅದನ್ನು ಎ ಎನ್ ಅಂತ ತೆಗೆದುಕೊಳ್ರಿ, ಅದನ್ನೇ ಕೊನೆ ಪದ ಅಂತ ತೆಗೆದುಕೊಳ್ಳೋಣ. ಎ ಎನ್ನನ್ನೇ ಕೊನೆ ಪದ ಅಂತ ತೆಗೆದುಕೊಂಡು ಎನ್ ಬೆಲೆನ ಕಂಡುಹಿಡಿಬೇಕು. ನಾವಿಲ್ಲಿ ಎನ್ ಬೆಲೆ ಏತಕ್ಕೆ ಕಂಡುಹಿಡ್ಬೇಕಪ್ಪ ಅಂದರೆ, ಎನ್ ಬೆಲೆ ಕಂಡುಹಿಡಿದಾಗ ನಮಗೆ ಧನಾತ್ಮಕವಾಗಿ ಬೆಲೆ ಬಂದಾಗ, ಅಂದರೆ ಧನ ಪೂರ್ಣಾಂಕ ಬಂದರೆ ಆ ಒಂದು ಕೊಟ್ಟಿರೋ ಸಂಖ್ಯೆ ಆ ಶ್ರೇಣಿಲಿ ಇದೆ ಅಥವಾ ಇಲ್ಲ ಅಂತ ಕಂಡುಹಿಡಿಬೋದು. ಹಾಗಾದ್ರೆ ಬನ್ನಿ ಚೆಕ್ ಮಾಡೋಣ. A n is equal to a plus n minus 1 into d ಸೂತ್ರ ಹಾಕಿದಾಗ ನಾವು ಕೊನೆ ಪದವನ್ನು 77 ಆಗಿ ತಗೊಂಡಿದ್ದೀವಿ. 77 is equal to 1 plus n minus 1 into 4 ತಗೊಂಡಿದ್ದೀನಿ. ಇಲ್ಲಿ ನೋಡಿ ಪ್ಲಸ್ 1 ಇದೆ. ಈ ಪ್ಲಸ್ 1 ಎಡಗಡೆ ಹೋದಾಗ ಏನಾಗುತ್ತೆ? ಮೈನಸ್ 1 ಆಗುತ್ತೆ. 77 minus 1 is equal to n minus 1 into 4. ನಿಮಗೆ ಗಮನ ಇರಲಿ, ಅಲ್ಲಿ ಇಂಟು ಇರುತ್ತೆ, ಯಾವುದೇ ರೀತಿ ಪ್ಲಸ್ ಮೈನಸ್ ಹಾಕ್ಬೇಡ್ರಿ. 77ರಲ್ಲಿ 1 ಕಳೆದ್ರೆ 76 ಆಗುತ್ತೆ. Is equal to ಯಥಾ ಪ್ರಕಾರ ಎನ್ ಮೈನಸ್ 1 ಇಂಟು 4 ಬರೆಯೋಣ. ಬಲಗಡೆಗೆ ಇಂಟು 4 ಇದೆ, ಎಡಗಡೆಗೆ ಬಂದಾಗ ಅದು ಏನು ಮಾಡೋಣ, ಸ್ವ್ಯಾಪ್ ಮಾಡಿರಿ. ಎನ್ ಮೈನಸ್ 1 ಇಂಟು 4 is equal to 76ನ್ನು ಉಲ್ಟಾ ಆಗಿ ಬರ್ಕೊಂತೀನಿ. ಯಾವುದೇ ರೀತಿ ಎರಡೂ ಭಾಗದಲ್ಲೂ ಚಿಹ್ನೆಯನ್ನು ಚೇಂಜ್ ಮಾಡ್ದೇ ನಾನು ಸ್ವ್ಯಾಪ್ ಮಾಡ್ತೀನಿ. ಅಂದರೆ ಬಲಗಡೆ ಇರೋದು ಎಡಗಡೆ ಬರ್ಕೊಂಡಿನಿ, ಎಡಗಡೆ ಇರೋದು ಬಲಗಡೆ ಬರ್ಕೊಂಡಿನಿ, ಎರಡು ಕಡೆಗೂ ಚಿಹ್ನೆ ಚೇಂಜ್ ಮಾಡಿಲ್ಲ.
ಇಲ್ಲಿ n minus 1 into 4 ಇದೆ, n minus 1 ಗುಣಿಸು 4 ಇದೆ. ಪಕ್ಕಕ್ಕೆ ಹೋದಾಗ ಭಾಗಿಸು 4 ಆಗುತ್ತೆ. N minus 1 is equal to 76 ಭಾಗಿಸು 4 ಆಗುತ್ತೆ. 76ನ್ನು 4ರಿಂದ ಭಾಗಿಸಿದಾಗ 19 ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಭಾಗಾಕಾರ ಮಾಡಿದ್ದೀನಿ ನೋಡಿರಿ. 4 1 4, 4 2 8 ಬರೋದ್ರಿಂದ 4 1 4 ಮಾಡಿದಾಗ 3 ಉಳಿಯುತ್ತೆ. ನೆಕ್ಸ್ಟ್ 6 ಇಳಿಸ್ಕೊಂಡಾಗ 36 ಆಗುತ್ತೆ. 4 9 36, ಶೇಷ 0 ಆಗುತ್ತೆ. ಹಾಗಾಗಿ 76ನ್ನು 4ರಿಂದ ಭಾಗಿಸಿದಾಗ ನಮಗೆ 19 ಬರುತ್ತೆ. There four ಈ n minus 1 is equal to 19 ಆದಾಗ n is equal to ಈ -1 ಬಲಗಡೆ ಹೋದಾಗ +1 ಆಗುತ್ತೆ. ಹಾಗಾಗಿ n is equal to 19 plus 1 20 ಆಗುತ್ತೆ. ನೋಡಿರಿ, 20 ಅನ್ನೋದು ಪಾಸಿಟಿವ್ ನಂಬರ್ ಆಗಿದೆ, ನೆಗೆಟಿವ್ಲಿ ಇಲ್ಲ, ಪಾಸಿಟಿವ್ ಆಗಿದೆ. ಹಾಗಾಗಿ ಎನ್ ಒಂದು ಧನ ಪೂರ್ಣಾಂಕವಾಗಿರೋದ್ರಿಂದ ಸಮಾಂತರ ಶ್ರೇಣಿ 77 ಅನ್ನೋದು ಈ ಸಮಾಂತರ ಶ್ರೇಣಿಯಲ್ಲಿ ಒಂದು ಪದ ಆಗಿದೆ. 77 ಅನ್ನೋದು ಈ ಒಂದು ಶ್ರೇಣಿಯಲ್ಲಿ ಒಂದು ಪದ ಆಗಿದೆ ಅಂತ ಅನ್ಕೋಬೋದು. ಇನ್ ಕೇಸ್ ಏನಾದರೂ ಇಲ್ಲಿ ಎನ್ ಬೆಲೆ ಮೈನಸ್ ಬಂತಪ್ಪ ಅಂದರೆ ಆ ಕೊಟ್ಟಿರೋ 77 ಆ ಶ್ರೇಣಿಯ ಪದ ಆಗಿಲ್ಲ ಅಂತ ಬರಿಬೋದಿತ್ತು. ಆದರೆ ಇಲ್ಲಿ ಪಾಸಿಟಿವ್ ನಂಬರ್ ಆಗಿರೋದ್ರಿಂದ, ಅಂದರೆ ಧನ ಪೂರ್ಣಾಂಕ ಆಗಿರೋದ್ರಿಂದ 77 ಅನ್ನೋದು ಈ ಶ್ರೇಣಿಯಲ್ಲಿ ಇದೆ ಅಂತ ಬರಿಬೋದು. ಇದರಲ್ಲಿ ಅಥವಾ ಪ್ರಶ್ನೆ ಇದೆ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ 3 ಅಂತ ಕೇಳಿದ್ದಾರೆ. ಅದ್ರ ಪ್ರಕಾರ ಡಿ is equal to 3 ಬರ್ಕೊಂತಿದ್ದೀನಿ. ಅದೇ ರೀತಿ ಅದೇ ಸಮಾಂತರ ಶ್ರೇಣಿ 10ನೇ ಪದ 32 ಆಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಎ 10 is equal to 32 ಬರ್ದಿದ್ದೇನೆ. ಈ ಹಾಗಾದರೆ 10ನೇ ಪದ ಕೊಟ್ಟಾಗ, ಸಾಮಾನ್ಯ ವ್ಯತ್ಯಾಸ ಕೊಟ್ಟಾಗ ಮೊದಲನೇ ಪದ ಕಂಡುಹಿಡೀರಿ ಅಂದಾಗ ಎ 10 is equal to 32, ಆ ಬೆಲೆನ ಬಳಸ್ಕೊಳ್ಳೋಣ. ಹಂಗಾರೆ ಎ 10 10ನೇ ಪದದ ಸಾಮಾನ್ಯ ರೂಪ ಏನಾಗಿರುತ್ತೆ? ಎ ಪ್ಲಸ್ 9 ಡಿ ಆಗುತ್ತೆ. ಪ್ರಶ್ನೆ ಪ್ರಕಾರ ಎ 10 is equal to A plus 9 into D ಬೆಲೆ 3 ತೆಗೆದುಕೊಂಡಾಗ ಎ 10ರ ಬೆಲೆ 32 ಆಗಿದೆ. 32ನ್ನು ಬರ್ಕೊಂಡಿದ್ದೀನಿ. ಎ ಪ್ಲಸ್ 9 ಬ್ರ್ಯಾಕೆಟ್ 3 ಹಾಕ್ತೀನಿ, ಯಾಕಂದರೆ ಡಿ ಬೆಲೆ 3 ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ? 32 is equal to A plus 9 ಮೂರಲೆ 27 ಆಗುತ್ತೆ. ಅದನ್ನು ಮತ್ತೆ ಪುನಃ ಎಡಭಾಗದಲ್ಲಿ ಬರ್ಕೊಂಡು ಬಲಭಾಗದಲ್ಲಿ ಸ್ವ್ಯಾಪ್ ಮಾಡ್ತೀನಿ. ಅಂದರೆ ಎಡಭಾಗದಲ್ಲಿರೋದು ಬಲಭಾಗದಲ್ಲಿ ಬರ್ಕೊಂತೀನಿ, ಬಲಭಾಗದಲ್ಲಿರೋದು ಎಡಭಾಗದಲ್ಲಿ ಬರ್ಕೊಂತೀನಿ. ಯಾವುದೇ ಚಿಹ್ನೆಯನ್ನು ಚೇಂಜ್ ಮಾಡಿದೆ. ಎ ಪ್ಲಸ್ 27 is equal to 32 ಆಗಿದೆ. Therefore A is equal to plus 27 ಬಲಭಾಗದಾಗ ಹೋದಾಗ ಮೈನಸ್ 27 ಆಗುತ್ತೆ. 32ರಲ್ಲಿ 27 ಕಳೆದ್ರೆ ಮೊದಲ ಪದ 5 ಸಿಗತ್ತೆ. ಇದಿಷ್ಟು 20ನೇ ಲೆಕ್ಕದ ಪ್ರಶ್ನೆ ಆಗಿದೆ. ನೆಕ್ಸ್ಟ್ 21ನೇ ಲೆಕ್ಕ ಏನಾಗಿದೆಯಪ್ಪ ಅಂದರೆ, ಈ ತ್ರಿಭುಜಗಳು ಪಾಠದ ಮೇಲೆ ಈ ಲೆಕ್ಕವನ್ನು ಕೇಳಿದ್ದಾರೆ. ಅಲ್ಲೊಂದು ಡಯಾಗ್ರಾಮು ಕೊಟ್ಟಿದ್ದಾರೆ. ಕೊಟ್ಟಿರುವ ಚಿತ್ರದಲ್ಲಿ PQR ಅನ್ನೋದೊಂದು ತ್ರಿಭುಜ ಕೊಟ್ಟಿದ್ದಾರೆ. ಆ ಚಿತ್ರದ ಪ್ರಕಾರ ಮೊದಲ ಕಂಡೀಷನ್ ಏನು ಹೇಳಿದ್ದಾರೆ? ಡಿ ಸಮಾಂತರ OQ ಅಂತ ಹೇಳಿದ್ದಾರೆ. ನೋಡಿರಿ, ಡಿ ಸಮಾಂತರ OQ ಅದನ್ನು ನೋಡೋಣ ಈಗ. ಡಿ ಸಮಾಂತರ OQ ಎಲ್ಲಿದೆ ಅಂತ.
ಕೊಟ್ಟಿರೋದು ಒಂದನೇ ತ್ರಿಭುಜ DE ಸಮಾಂತರ OQ ಎಲ್ಲಿದೆಯಪ್ಪ ಅಂದರೆ ತ್ರಿಭುಜ PQOನಲ್ಲಿದೆ. PQOನಲ್ಲಿ DE ಸಮಾಂತರ OQ ಇದೆ. DE ಸಮಾಂತರ OQ ಆದಾಗ ತ್ರಿಭುಜ POQ ಅಥವಾ PQO ತಗೊಂತೀನಿ. ಇಲ್ಲಿ ಥೇಲ್ಸ್ನ ಪ್ರಮೇಯದ ಪ್ರಕಾರ ನಾನು PD by OD ಅಂತ ಬರ್ಕೊಂಡಿದ್ದೀನಿ, ಅಥವಾ PD by DO is equal to P by EQ ಅಂತ ಬರ್ಕೊಂಡಿದ್ದೀನಿ ಥೇಲ್ಸ್ನ ಪ್ರಮೇಯದ ಪ್ರಕಾರ. ಅದನ್ನ ಸಮೀಕರಣ 1 ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, DF ಸಮಾಂತರ OR ಅಂತ. ನೋಡ್ರಿ, DF ಸಮಾಂತರ OR ಎಲ್ಲಿದೆಯಪ್ಪ ಅಂದರೆ ತ್ರಿಭುಜ PORನಲ್ಲಿದೆ DF ಸಮಾಂತರ OR. ಹಾಗಾದರೆ ಇಲ್ಲೂ ನಾವು DF ಸಮಾಂತರ OR ಪ್ರಕಾರ ಥೇಲ್ಸ್ನ ಪ್ರಮೇಯದ ಪ್ರಕಾರ ಬರ್ಕೊಂಡಾಗ PD by DO ಬರ್ಕೊಂಡು PF by FR ಬರೆದಿದ್ದೀನಿ. ಇದನ್ನ ಸಮೀಕರಣ 2 ಅಂತ ಬರ್ಕೊಂಡಿದ್ದೀನಿ. ಸಮೀಕರಣ 1 ಮತ್ತು 2ನ ನೀವು ಅಬ್ಸರ್ವ್ ಮಾಡಿರಿ. ಒಂದು ಭಾಗ ಸಮ ಇರುತ್ತೆ, ಅದನ್ನು ಬಿಡ್ರಿ, ಇನ್ನೊಂದು ಭಾಗ ಇಲ್ಲದನ್ನ ಬರ್ಕೊಳ್ರಿ. ಸಮ ಇರೋದನ್ನ ಬಿಟ್ಟಾಗ PE by EQ ಆಗುತ್ತೆ, PF by FR ಆಗುತ್ತೆ. ಈ ಒಂದು PE by EQ, PF by FR ಮತ್ತು ತ್ರಿಭುಜದಲ್ಲಿ ನೋಡ್ರಿ ಎಲ್ಲಿದೆ, PE by EQ ಎಡಭಾಗದಲ್ಲಿದೆ, PF by FR ಬಲಭಾಗದಲ್ಲಿದೆ. ಹಾಗಾದರೆ ಇಲ್ಲಿ ಥೇಲ್ಸ್ನ ಪ್ರಮೇಯದ ಪ್ರಕಾರ PE by EQ, PF by FR ನಾವು ಯಾವ ರೀತಿ ಬರ್ಕೋಬೋದಪ್ಪ ಅಂದರೆ EF ಸಮಾಂತರ QR ಅಂತ ಥೇಲ್ಸ್ನ ಪ್ರಮೇಯದ ಪ್ರಕಾರ ಬರಿಬೋದು. ಇದಿಷ್ಟು 21ನೇ ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ ಮತ್ತೊಂದು ತ್ರಿಭುಜದ ಮೇಲೆ ಕೊಟ್ಟಿದ್ದಾರೆ. ಇದು ಒಂದು ಥೇಲ್ಸ್ನ ಪ್ರಮೇಯದ ಮೇಲೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತ್ರಿಭುಜ ABC ಕೊಟ್ಟಿದ್ದಾರೆ. ಈ ತ್ರಿಭುಜ ABCಯಲ್ಲಿ DE ಸಮಾಂತರ BC ಕೊಟ್ಟಿದ್ದಾರೆ. ಈ DE ಸಮಾಂತರ BC ಕೊಟ್ಟಾಗ ಅಲ್ಲಿ ಥೇಲ್ಸ್ನ ಪ್ರಮೇಯ ಅಪ್ಲೈ ಆಗುತ್ತೆ. DE ಸಮಾಂತರ BC ಕೊಟ್ಟಾಗ ಥೇಲ್ಸ್ನ ಪ್ರಮೇಯ ಅಪ್ಲೈ ಮಾಡಿದಾಗ AD by DB ಎಡಭಾಗದಲ್ಲಿ, ಬಲಭಾಗದಲ್ಲಿ AE by EC ಆಗುತ್ತೆ. AD ಬೆಲೆ ಅವರೇ ಕೊಟ್ಟಿದ್ದಾರೆ, X ಅಂತ ಕೊಟ್ಟಿದ್ದಾರೆ. DB ಬೆಲೆನ X minus 4 ಅಂತ ಕೊಟ್ಟಿದ್ದಾರೆ. AE ಬೆಲೆನ X plus 4 ಅಂತ ಕೊಟ್ಟಿದ್ದಾರೆ. EC ಬೆಲೆನ X minus 2 ಕೊಟ್ಟಿದ್ದಾರೆ. ನಾವಿಲ್ಲಿ ಬಲಭಾಗದಲ್ಲಿರೋ ಸಂಖ್ಯೆ ಅಂಶ ಮತ್ತು ಛೇದವನ್ನು ಎಡಭಾಗದಲ್ಲಿ ತೆಗೆದುಕೊಳ್ತಾನೆ. ಅವಾಗ ಏನಾಗುತ್ತೆ, ಬಲಭಾಗದಲ್ಲಿರೋ ಛೇದ ಎಡಭಾಗದಲ್ಲಿರೋ ಅಂಶಕ್ಕೆ ಹೋಗುತ್ತೆ, X into X minus 2 ಆಗುತ್ತೆ. ಬಲಭಾಗದಲ್ಲಿರೋ ಅಂಶದ ಜೊತೆಗೆ ಎಡಭಾಗದಲ್ಲಿರೋ ಛೇದ ಇದೆಯಲ್ಲ, ಬಲಭಾಗದ ಅಂಶದ ಜೊತೆ ಹೋಗುತ್ತೆ, X minus 4 into X plus 4 ಆಗುತ್ತೆ. ಇಲ್ಲಿ ಗಮನ ವಹಿಸ್ರಿ, X minus 4 X plus 4 ಅಂದರೆ ಒಂದು ನಿತ್ಯ ಸಮೀಕರಣ ಬಳಕೆಯಾಗಿದೆ. A plus B into A minus B ಸಮೀಕರಣ ಅಪ್ಲೈ ಆಗಿದೆ. ಹಾಗಾದರೆ A plus B into A minus B ಅಂದರೆ A square minus B square ಸೂತ್ರ ಅಪ್ಲೈ ಆಗಿದೆ ಅನ್ನೋದು ನಿಮಗೆ ಗಮನ ಇರಬೇಕು. ಮೈನಸ್ ಅನ್ನೋದು ಕಾನ್ಸ್ಟೆಂಟ್ ಇರುತ್ತೆ ಆ ಸೂತ್ರದಲ್ಲಿ, ಹಾಗಾಗಿ ಮೈನಸನ್ನು ಯಾವುದೇ ರೀತಿ ಟಚ್ ಮಾಡಬೇಡ್ರಿ, ಬ್ರ್ಯಾಕೆಟ್ನ ಯೂಸ್ ಮಾಡಿರಿ. X into X minus 2 ಅಂದರೆ ಎಕ್ಸ್ ಇಂಟು ಎಕ್ಸ್ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಬರುತ್ತೆ, ಮೈನಸ್ ಎಕ್ಸ್ ಇಂಟು 2 ಅಂದರೆ 2 ಎಕ್ಸ್ ಬರುತ್ತೆ, is equal to x plus 4 x minus 4 ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ 4 ಸ್ಕ್ವೇರ್ ಆಗುತ್ತೆ. ಇದು ನಿತ್ಯ ಸಮೀಕರಣ a square minus b square apply ಆಗಿದೆ. ಇದರ ಮುಂದಿನ ಸ್ಟೆಪ್ ಏನಾಗಿದೆಪ್ಪ ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ 2 ಎಕ್ಸ್ ಹಾಗೇ ಇರಲಿ, ಬಲಭಾಗದಲ್ಲಿರೋ ಪ್ಲಸ್ ಎಕ್ಸ್ ಸ್ಕ್ವೇರ್ ಏನಾಗುತ್ತೆ, ಎಡಭಾಗದಾಗ ಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಮೈನಸ್ ಹಾಗೇ ಇರಲಿ, 4 ಸ್ಕ್ವೇರ್ ಅಂದರೆ 16 ಹಾಗೇ ಇರಲಿ, plus x square minus x square cancel ಆಗಿ ಉಳಿಯೋದೇನಪ್ಪ ಅಂದರೆ ಮೈನಸ್ 2 ಎಕ್ಸ್ ಉಳಿಯುತ್ತೆ, ಮೈನಸ್ನ ಹಾಗೆ ಇಟ್ಕೊಳ್ರಿ, 4 ಎಕ್ಸ್ 4 ಸ್ಕ್ವೇರ್ ಅಂದರೆ 16 ಆಗುತ್ತೆ. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆದಾಗ 2 ಎಕ್ಸ್ is equal to 16 ಆಗುತ್ತೆ. 2 ಗುಣಿಸು ಎಕ್ಸ್ is equal to 16 ಆದಾಗ ಗುಣಿಸು 2 ಇದ್ದಿದ್ದು ಪಕ್ಕಕ್ಕೆ ಹೋದಾಗ ಭಾಗಿಸು 2 ಆಗುತ್ತೆ. ಹಾಗಾಗಿ ಎಕ್ಸ್ is equal to 16/2 ಆಗುತ್ತೆ. 16/2 ಅಂದರೆ 16ನ 2ರಿಂದ ಭಾಗಿಸಿದಾಗ ನಮಗೆ ಉತ್ತರ ಎಂಟೆರಡಲೆ ಸಾರಿ ಎರಡು ಎಂಟ್ಲೆ 16 ಆಗುತ್ತೆ. ಎಕ್ಸ್ನ ಬೆಲೆ 8 ಆಗುತ್ತೆ. ನೆಕ್ಸ್ಟ್ 23ನೇ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂದರೆ ಒಬ್ಬ ಶಿಕ್ಷಕರ ಬಳಿ 96 ಪೆನ್ಗಳಿವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಅದೇ ಶಿಕ್ಷಕರ ಹತ್ರ 128 ಪೆನ್ಸಿಲ್ ಇದೆ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾನು ಬರ್ಕೊಂಡಿದ್ದೀನಿ. ಯಾವುದೇ ಪೆನ್ಸಿಲ್ ಉಳಿಯದಂತೆ ಗರಿಷ್ಠ ಎಷ್ಟು ವಿದ್ಯಾರ್ಥಿಗಳಿಗೆ ಹಂಚ್ಬೋದು? ಇಲ್ಲಿ ಪ್ರಶ್ನೆಯನ್ನು ಅಬ್ಸರ್ವ್ ಮಾಡಿರಿ. ಗರಿಷ್ಠ ಎಂಬ ಪದ ಬಂದು ಹಂಚೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಪ್ರಶ್ನೆ ಕೇಳಿದ್ನಪ್ಪ ಅಂದರೆ ಅಲ್ಲಿ ಅದು ಮಸ ಮೇಲಿನ ಲೆಕ್ಕ ಆಗಿರುತ್ತೆ. ಹಾಗಾಗಿ ನಾವು 96 ಮತ್ತು 128ರ ಮಸವನ್ನು ಕಂಡು ಹಿಡಿದಿದ್ದೀನಿ. ಅವಿಭಾಜ್ಯ ಅಪವರ್ತನ ಮಾಡೋದ್ರ ಮೂಲಕ ಮಸ ಕಂಡು ಹಿಡಿದಿದ್ದೀನಿ. ಕೇವಲ ಅವಿಭಾಜ್ಯ ಸಂಖ್ಯೆಗಳಿಂದನೇ ಇದು ಅಪವರ್ತನ ಕ್ರಿಯೆ ಮಾಡಲೇಬೇಕಾಗತ್ತೆ. ಹಾಗಾಗಿ 96ನ ಅವಿಭಾಜ್ಯ ಅಪವರ್ತನ ಮಾಡಿದಾಗ ಏನಾಗುತ್ತೆ, 2 4 8, 1 ಉಳಿತು, 2 8 16 ಆಗುತ್ತೆ, 2 24 48 ಆಗುತ್ತೆ, 2 12 24 ಆಗುತ್ತೆ, 2 6 12 ಆಗುತ್ತೆ, 2 3 6 ಆಗುತ್ತೆ. ಹಾಗಾಗಿ 96ನ ಯಾವ ರೀತಿ ಬರ್ಕೊಂತೀನಪ್ಪ ಅಂದರೆ 2 into 2 into 2 into 2 into 2 into 3 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ತದನಂತರ ಇಲ್ಲಿ 128ನ್ನು ಅವಿಭಾಜ್ಯ ಅಪವರ್ತನ ಮಾಡಿದ್ದೀನಿ. 2 64 128, 2 32 64, 2 16 32, 2 8 16, 2 4 8, 2 2 4 ಆಗಿದೆ. ಇದನ್ನು ಕೂಡ 128 ಬರೆದಿದ್ದೀನಿ. 2 into 2 into 2 into 2 into 2 into 2 into 2 2 ನಾವು ನೋಡ್ರಿ ಎಷ್ಟಿದಾವೆ 128ರಲ್ಲಿ 1 2 3 4 5 6 7 ಇದಾವೆ. ಸರ್ ಇದರಲ್ಲಿ 4ರಿಂದ ಯಾಕೆ ಭಾಗ ಮಾಡಿಲ್ಲ, 6ರಿಂದ ಯಾಕೆ ಭಾಗ ಮಾಡಿಲ್ಲ ಅಂದರೆ 4 6 ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳಲ್ಲ, ಕೇವಲ ಅವಿಭಾಜ್ಯ ಸಂಖ್ಯೆಗಳಿಂದ ನಾವು ಇಲ್ಲಿ ಅಪವರ್ತನ ಮಾಡಲೇಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೋಡ್ರಿ 96 ಮತ್ತು 128 ಇವೆರಡರಲ್ಲೂ ಇರಬೇಕು ಆ ಸಂಖ್ಯೆಗಳು ಅಥವಾ ಆ ಅಂಕೆಗಳು ಎರಡರಲ್ಲೂ ಇರಬೇಕು. ಹಾಗಾದರೆ ಎಷ್ಟು ಸಮ ಇದಾವಪ್ಪ ಅಂದರೆ 2 ಅನ್ನೋದು 1 2 3 4 5 ಸೆಟ್ ಮಾಡಿದ್ದೀನಿ.
ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ 16, ಹದಿನಾರು ಎರಡಲೆ 32. ಹಾಗಾದರೆ ಮಸ ಎಷ್ಟು ಬಂತಪ್ಪ ಅಂದರೆ 96 ಮತ್ತು 128ರ ಮಸ 32 ಬಂತು. ಹಾಗಾಗಿ ಆ ಶಿಕ್ಷಕರು ಪೆನ್ನು ಮತ್ತು ಪೆನ್ಸಿಲನ್ನು ಗರಿಷ್ಠ 32 ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚ್ಬೋದು ಅಂತ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಇದನ್ನು ಅದು ಮಸ ಮಾಡೋದನ್ನ ನೀವು ಒಂದು ಸ್ವಲ್ಪ ವರ್ಕೌಟ್ ಮಾಡಿದಾಗ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಅದೇ ರೀತಿ 24ನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಎ ಮತ್ತು ಬಿ ಅನ್ನೋ ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳ ಬಳಿ ಒಟ್ಟು 25 ಗೋಲಿಗಳಿವೆ. ಹಾಗಾದರೆ ಈ ಪ್ರಶ್ನೆ ಒಂದೇ ಚರ ಅಂದರೆ ಚರಾಕ್ಷರ ಒಂದೇ ರೀತಿ ಬರ್ಕೊಳ್ಬೇಕು. ಎ ಮತ್ತು ಬಿ ಹತ್ರ ಅಂದರೆ ಎನ ಎಕ್ಸ್, ಎ ಹತ್ರ ಇರೋ ಗೋಲಿಗಳ ಸಂಖ್ಯೆ ಎಕ್ಸ್ ಅಂತ ತಗೊಳ್ರಿ. ಬಿ ಹತ್ರ ಇರೋ ಗೋಲಿಗಳನ್ನು ಎಕ್ಸ್ ಅಂತ ತೆಗೆದುಕೊಂಡಾಗ x plus x is equal to 25 ಅಂತ ಬರ್ಕೊಳ್ರಿ. ಒಬ್ಬನ ಬಳಿ ಇರೋ ಗೋಲಿ ಎಕ್ಸ್ ಗೋಲಿ ಆದರೆ ಇನ್ನೊಬ್ಬನ ಬಳಿ ಇರೋ ಗೋಲಿ ಏನಾಗತ್ತಪ್ಪ ಅಂದರೆ 25 ಮೈನಸ್ ಎಕ್ಸ್ ಆಗತ್ತೆ. ಸಪೋಸ್ ಫಾರ್ ಎಕ್ಸಾಂಪಲ್ ಹೆಂಗಪ್ಪ ಅಂದರೆ, ನನ್ನ ಹತ್ರ 10 ಗೋಲಿ ಇದಾವಪ್ಪ ಅಂದರೆ ಇನ್ನೊಬ್ಬನ ಹತ್ರ ಎಷ್ಟು ಗೋಲಿ ಇದಾವೆ ಅಂತ ಗೊತ್ತಿಲ್ಲ. ಟೋಟಲ್ಲಾಗಿ 25 ಗೋಲಿಗಳಿರ್ತವೆ. ನನ್ನ ಹತ್ರ 10 ಗೋಲಿ ಇದಾವಪ್ಪ ಅಂದರೆ ಇನ್ನೊಬ್ಬನ ಹತ್ರ ಗೋಲಿ ಗೊತ್ತಿಲ್ಲ ಅಂದ್ರೂ ಟೋಟಲಾಗಿ ಎಷ್ಟು ಗೋಲಿ ಇದಾವೋ ಅದರಲ್ಲಿ ನನ್ನ ಹತ್ರ ಇರೋ ಗೋಲಿಗಳನ್ನ ಕಳೆದ್ರೆ ಇನ್ನೊಬ್ಬನ ಹತ್ರ ಎಷ್ಟು ಗೋಲಿ ಇದಾವೆ ಅಂತ ಸಿಗತ್ತೆ. ಹಾಗಾಗಿ ಎಕ್ಸ್ ಅಂತ ಬರ್ಕೊಂಡು ಇನ್ನೊಬ್ಬಂದು 25 ಮೈನಸ್ ಎಕ್ಸ್ ಅಂತ ಬರ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಒಬ್ಬನ ಬಳಿ ಇರುವ ಗೋಲಿ ಅಂದರೆ ಎ ವ್ಯಕ್ತಿ ಹತ್ರ ಇರೋ ಗೋಲಿ ಎಕ್ಸ್ ಗೋಲಿಗಳಾಗಿರ್ತವೆ. ಬಿ ವ್ಯಕ್ತಿ ಹತ್ರ ಇರೋ ಗೋಲಿಗಳ ಸಂಖ್ಯೆ ಏನಾಗಿರ್ತೈತೆ, 25 ಮೈನಸ್ ಎಕ್ಸ್ ಆಗಿರುತ್ತೆ. ಪ್ರಶ್ನೆ ಪ್ರಕಾರ ಏನು ಬರ್ಕೊಳ್ರಿ, ಪ್ರತಿಯೊಬ್ಬರು ಅಲ್ಲಿ ಎ ವಿದ್ಯಾರ್ಥಿ ಬಳಿ ಇರೋ ಗೋಲಿಗಳ ಸಂಖ್ಯೆ ಎಕ್ಸ್ ಗೋಲಿಗಳಾಗಿರ್ತವು, ಬಿ ವಿದ್ಯಾರ್ಥಿ ಬಳಿ ಇರೋ ಗೋಲಿಗಳ ಸಂಖ್ಯೆ 25 ಮೈನಸ್ ಎಕ್ಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಪ್ರತಿಯೊಬ್ಬರು 5 ಗೋಲಿಗಳನ್ನು ಕಳೆದುಕೊಳ್ತಾರೆ. ಈಗ ಅಂದರೆ ಈ ಪರಿಸ್ಥಿತಿಲಿ 5 ಗೋಲಿ ಕಳ್ಕೊಂಡಾಗ ಏನಾಗುತ್ತೆ, ಹಾಗಾದರೆ ಎ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಕ್ಸ್ ಮೈನಸ್ 5 ಆಗುತ್ತೆ. ಅಂದರೆ ಕಳ್ಕೊಂಡಾಗ ಮೈನಸ್ ಅಂತ ಬರ್ತತೆ. ಅದೇ ರೀತಿ ಬಿ ವಿದ್ಯಾರ್ಥಿ ಬಳಿ ಇರೋ ವಿದ್ಯಾರ್ಥಿ ಹತ್ರ ಗೋಲಿಗಳ ಸಂಖ್ಯೆ ಏನಾಗುತ್ತೆ, ಸದ್ಯ ಬಿ ಹತ್ರ ಇರೋ ಗೋಲಿಗಳ ಸಂಖ್ಯೆ 25 ಮೈನಸ್ ಎಕ್ಸ್ ಇದೆ, ಅದರಲ್ಲಿ ಮೈನಸ್ 5 ಮಾಡಿದಾಗ 25ರಲ್ಲಿ 5 ಕಳೆದಾಗ 20 ಬರುತ್ತೆ. ಈಗ 5 ಗೋಲಿಗಳು ಕಳೆದುಕೊಂಡ ನಂತರ ಬಿ ವಿದ್ಯಾರ್ಥಿ ಬಳಿ ಹತ್ರ ಇರೋ ಗೋಲಿಗಳ ಸಂಖ್ಯೆ 20 ಮೈನಸ್ ಎಕ್ಸ್ ಆಗುತ್ತೆ. ಪ್ರಶ್ನೆ ಪ್ರಕಾರ 5 ಗೋಲಿಗಳು ಕಳೆದುಕೊಂಡ ನಂತರ ಅವುಗಳನ್ನು ಗುಣಿಸಿದಾಗ 50 ಬರುತ್ತೆ ಅಂತ ಪ್ರಶ್ನೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಎಕ್ಸ್ ಮೈನಸ್ 5 ಇಂಟು 20 minus x is equal to 50 ಅಂತ ಮಾಡ್ಕೊಂಡಾಗ ನಾನಿಲ್ಲಿ ಗುಣಾಕಾರ ಮಾಡ್ಕೊಂಡಿದ್ದೀನಿ. X into 20 minus x minus 5 into 20 minus ಎಕ್ಸ್ನ is equal to 50 ಅಂತ 50 ಅಂತ ಬರ್ಕೊಂಡಿದ್ದೇನೆ. ಇದನ್ನು ಗುಣಿಸ್ಕೊಂಡಾಗ ಏನು ಬರ್ತತೆ, 20 into x 20 x minus x into x x square ಆಗುತ್ತೆ, ಮೈನಸ್ 5 ಇಂಟು 20, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, 5 ಇಂಟು ಎಕ್ಸ್ 5 ಎಕ್ಸ್ ಆಗುತ್ತೆ, is equal to 50 ಆಗುತ್ತೆ. 20 x minus x square minus 5 ಇಪ್ಪತ್ತಲೇ 100 ಆಗುತ್ತೆ, ಪ್ಲಸ್ 5 ಎಕ್ಸ್ is equal to 50 ಆಗುತ್ತೆ. ಇಲ್ಲಿ ಸಜಾತಿ ಅಂದರೆ ಎಕ್ಸ್ ಎಕ್ಸ್ ಎಲ್ಲೆಲ್ಲಿ ಇದಾವೆ ನೋಡಿರಿ. ಎಕ್ಸ್ ಸ್ಕ್ವೇರ್ ಏನಾರ ಇದ್ರೆ ಅವನು ನೀವು ಜೋಡಿ ಮಾಡ್ಕೊಳ್ರಿ. ಇಲ್ಲಿ ಏನು ಮಾಡ್ಬೋದಪ್ಪ ಅಂದರೆ ಈ ವರ್ಗ ಸಮೀಕರಣದ ಆದರ್ಶ ರೂಪದ ಪ್ರಕಾರ a x square plus b x plus c is equal to 0 ರೂಪದಲ್ಲೇ ಬರ್ಕೊಂಡಿದ್ದೀನಿ. ಫಸ್ಟ್ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಬರ್ಕೋಬೇಕು, ಆಮೇಲೆ ಎಕ್ಸ್ನ ಸಹಗುಣಕ ಬರ್ಕೋಬೇಕು. ಹಾಗಾಗಿ ಮೊದಲಿಗೆ ಮೈನಸ್ ಎಕ್ಸ್ ಸ್ಕ್ವೇರ್ ಬರ್ಕೊಂಡಿದ್ದೀನಿ, ತದನಂತರ ಪ್ಲಸ್ 20 ಎಕ್ಸ್ ಪ್ಲಸ್ 5 ಎಕ್ಸ್ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಥಿರಾಂಕ ಮೈನಸ್ 100, ಈ 50 ಪ್ಲಸ್ 50 ಆ ಕಡೆ ಇದೆ, ಎಡಗಡೆ ಬಂದಾಗ ಮೈನಸ್ 50 ಆಗುತ್ತೆ. Minus x square is equal to 20 x plus 5 x ಏನಾಗುತ್ತೆ, ಎರಡು ಕಡೆಗೂ ಪ್ಲಸ್ ಇದ್ದಾಗ ಕೂಡಬೇಕು, ಪ್ಲಸ್ ಚಿಹ್ನೆ ಇಡಬೇಕು, 25 ಎಕ್ಸ್ ಆಗುತ್ತೆ. ಮೈನಸ್ 100 ಮೈನಸ್ 50 ಎರಡೂ ಮೈನಸ್ ಇದ್ದಾಗ ಕೂಡಿ ಮೈನಸ್ ಚಿಹ್ನೆ ಇಡಬೇಕು, ಮೈನಸ್ 150 ಆಗುತ್ತೆ. ಈಗ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 25 X minus 150 is equal to 0 ಆಗಿದೆ. ಆದರೆ ಈಗ ಇದು ಆದರ್ಶ ರೂಪದಲ್ಲಿಲ್ಲ. ಆದರ್ಶ ರೂಪದಲ್ಲಿ ಬರ್ಕೋಬೇಕಪ್ಪ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಹಾಗಾಗಿ ನಾನೇನು ಮಾಡಿದ್ದೀನಿ, ಮೈನಸ್ಸಿಂದ ಎಲ್ಲ ಒಂದು ಟರ್ಮನ್ನ ಅಥವಾ ಎಲ್ಲ ಭಾಗವನ್ನು ಮೈನಸ್ಸಿಂದ ಗುಣಿಸಿದಾಗ ಮೈನಸ್ ಇರೋ ಪ್ಲಸ್ ಆಗುತ್ತೆ, ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಈ ರೀತಿ ಚಿಹ್ನೆ ಚೇಂಜ್ ಆಗುತ್ತೆ. ಯಾಕಂದರೆ ಆದರ್ಶ ರೂಪದಲ್ಲಿ ಬರ್ಕೊಳ್ಳುವಾಗ ಧನಾತ್ಮಕವಾಗಿ ಬರ್ಕೊತೀವಿ. ಹಾಗಾಗಿ ಮೈನಸ್ಸಿಂದ ಗುಣಿಸ್ಕೊಂಡಾಗ ಎಲ್ಲ ಒಂದು ಹಂತದಲ್ಲೂ ಎಲ್ಲ ಪದಗಳು ಪ್ಲಸ್ ಇದ್ದರೆ ಮೈನಸ್ ಆಗ್ತವೆ, ಮೈನಸ್ ಇದ್ದರೆ ಪ್ಲಸ್ ಆಗ್ತವೆ. ಹಾಗಾಗಿ ಮೈನಸ್ ಎಕ್ಸ್ ಸ್ಕ್ವೇರ್ ಇರೋದು ಪ್ಲಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ 25 ಎಕ್ಸ್ ಇದ್ದಿದ್ದು ಮೈನಸ್ 25 ಎಕ್ಸ್ ಆಗುತ್ತೆ, ಮೈನಸ್ 150 ಇದ್ದಿದ್ದು ಪ್ಲಸ್ 150 ಆಗುತ್ತೆ. ಈಗ ಆದರ್ಶ ರೂಪದಲ್ಲಿ ಬರ್ಕೊಂಡಿದ್ದೀನಿ, ಎಕ್ಸ್ ಸ್ಕ್ವೇರ್ ಮೈನಸ್ 25 ಎಕ್ಸ್ ಪ್ಲಸ್ 150 is equal to 0 ಆಗಿದೆ. ಇದಿಷ್ಟು 2 ಅಂಕದ ಲೆಕ್ಕಗಳನ್ನು ನಾನು ಇಲ್ಲಿ ಸಾಲ್ವ್ ಮಾಡಿದ್ದೀನಿ. ಮುಂದಿನ ಭಾಗದಲ್ಲಿ 3 ಅಂಕದ ಸಮಸ್ಯೆಗಳನ್ನು ಬಿಡಿಸ್ತಾ ಇದ್ದೇನೆ. ಧನ್ಯವಾದಗಳು.